Bigg Boss Kannada season 11 ಈ ಮನೆಗೆ ವೈಲ್ಡ್ ಕಾರ್ಡ್ ಮೂಲಕ ಬರುವಾಗ ಶೋಭಾ ಶೆಟ್ಟಿ ಅವರು ಫುಲ್ ಕಾನ್ಫಿಡೆನ್ಸ್ ಮಾತುಗಳನ್ನು ಆಡಿದ್ರು. ಆದರೆ ಇದೀಗ ಇದಕ್ಕೆ ತದ್ವಿರುದ್ಧವಾಗಿ ಉತ್ತಮ ಅವಕಾಶ ಸಿಕ್ಕರೂ ಟುಸ್ ಪಟಾಕಿಯಂತೆ ಕಣ್ಣೀರಿಡುತ್ತಾ ತಾವಾಗಿಯೇ ಹೊರಹೋಗುವ ಮಾತನಾಡಿದ್ದಾರೆ. ಇನ್ನು ಜನರಿಂದ ಮತ್ತೊಂದು ಅವಕಾಶ ಸಿಕ್ಕರೂ ಅದನ್ನು ಬಳಸಿಕೊಳ್ಳದೆ ಹೊರಹೋಗುತ್ತೇನೆ ಎಂದು ಹೇಳ್ತಾ ಇದ್ದಾರೆ. ಇದಕ್ಕೆ ಸುದೀಪ್ ಅವರ ಪ್ರತಿಕ್ರಿಯೆ ಹೇಗಿತ್ತು ಅನ್ನೋದನ್ನ ನೋಡೋಣ. ವೈಲ್ಡ್ ಕಾರ್ಡ್ ಮೂಲಕ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ಶೋಭಾ ಶೆಟ್ಟಿ ಅವರು ಭಾರಿ ಸೌಂಡ್ ಅನ್ನು ಮಾಡಿದ್ರು. ಎಲ್ಲರ ಮುಖವಾಡ ಕಳಚ್ತೇನೆ ಅಂತಲೂ ಸವಾಲು ಎಸೆದಿದ್ರು. ಈ ಮೊದಲು ಅವರು ತೆಲುಗು ಬಿಗ್ ಬಾಸ್ ಶೋನಲ್ಲಿ ಅನುಭವದಿಂದ ಬಂದವರಾಗಿದ್ರು. ಆದರೂ ಸಹ ಬಿಗ್ ಬಾಸ್ ಕನ್ನಡ ಸೀಸನ್ನಲ್ಲಿ ಗಟ್ಟಿಯಾಗಿ ನಿಂತುಕೊಳ್ಳಲು ಶೋಭಾ ಶೆಟ್ಟಿಗೆ ಸಾಧ್ಯ ಆಗಲಿಲ್ಲ. ಭಾನುವಾರ ನಡೆದ ವಾದದ ಕಿಚ್ಚನ ಜೊತೆ ಸಂಚಿಕೆಯಲ್ಲಿ ಶೋಭಾ ಶೆಟ್ಟಿ ಅವರ ಡ್ರಾಮಾ ಸುದೀಪ್ ಅವರ ಕೋಪಕ್ಕೆ ಕಾರಣವಾಯಿತು. ಎಲಿಮಿನೇಷನ್ ಲಿಸ್ಟ್ನಲ್ಲಿ ಶಿಶಿರ್, ಐಶ್ವರ್ಯ, ಶೋಭಾ ಶೆಟ್ಟಿ ಅವರು ಇದ್ರು. ಈ ವೇಳೆ ಮೊದಲಿಗೆ ಶೋಭಾ ಶೆಟ್ಟಿ ಅವರು ಸೇಫ್ ಅಂತ ಸುದೀಪ್ ಹೇಳ್ತಾರೆ. ಆಗ ಶೋಭಾ ಶೆಟ್ಟಿ, ನನ್ನ ಕೈಲಿ ಇಲ್ಲಿರಲು ಆಗ್ತಾ ಇಲ್ಲ, ಹೊರಗಡೆ ಕಳಿಸಿ ಸರ್ ಎಂದು ಅಳು ತೊಡಗಿಕೊಳ್ತಾರೆ. ಆಗ ಸುದೀಪ್ ಅವರಿಗೆ ಧೈರ್ಯ ತುಂಬಿ ಅಲ್ಲೇ ಉಳಿಸುವ ಕೆಲಸವನ್ನ ಮಾಡ್ತಾರೆ. ಆಗ ಶೋಭಾ ಶೆಟ್ಟಿ ಅವರು, ನನಗೆ ಸ್ಫೂರ್ತಿದಾಯಕ ಮಾತುಗಳನ್ನು ಹೇಳಿದ್ದಕ್ಕೆ ಧನ್ಯವಾದಗಳು, ಇಲ್ಲೇ ಇದ್ದು ಆಡ್ತೇನೆ ಸರ್ ಅಂತ ಹೇಳ್ತಾರೆ. ಬಳಿಕ ಶಿಶಿರ್, ಐಶ್ವರ್ಯ ಅವರ ಪೈಕಿ ಒಬ್ಬರನ್ನ ಸೇವ್ ಮಾಡುವ ಪ್ರಕ್ರಿಯೆ ನಡೆಯುತ್ತೆ. ಈ ವೇಳೆ ಬಹುತೇಕ ಸ್ಪರ್ಧಿಗಳು ಐಶ್ವರ್ಯ ಅವರು ಮನೆಯಿಂದ ಹೊರಗಡೆ ಹೋಗಬೇಕು, ಶಿಶಿರ್ ಉಳಿಯಬೇಕು ಎಂದು ಹೇಳ್ತಾರೆ. ಈ ವೇಳೆ ಶೋಭಾ ಅವರ ಬಳಿ ಈ ಬಗ್ಗೆ ಒಪಿನಿಯನ್ ಕೇಳುವಾಗ ಪ್ಲೇಟ್ ಬದಲಾಯಿಸಿ ಮತ್ತೆ ನಾನು ಹೊರಗಡೆ ಹೋಗಬೇಕು ಸರ್, ದಯವಿಟ್ಟು ಕ್ಷಮಿಸಿ ಎಂದು ಸುದೀಪ್ ಬಳಿ ಬೇಡಿಕೊಳ್ತಾರೆ. ಆಗ ಕೋಪಗೊಂಡು ಸುದೀಪ್ ಮೊದಲಿಗೆ ನಾನು ಇಲ್ಲೇ ಇರ್ತೇನೆ, ಕಾನ್ಫಿಡೆನ್ಸ್ ಬಂದಿದೆ, ಆಡ್ತೇನೆ ಅಂತ ಹೇಳಿದ್ರಲ್ಲ, ಇದೀಗ ದಿಢೀರ್ ನಿರ್ಧಾರ ಏಕೆ ಬದಲಾಯಿತು ಅಂತ ಪ್ರಶ್ನೆ ಮಾಡ್ತಾರೆ. ಆಗ ಶೋಭಾ ಅವರು, ನಾನು ಯೋಚನೆ ಮಾಡ್ತಿದ್ದೆ ಸರ್, ಇಲ್ಲಿ ಇರುವುದಕ್ಕೆ ಆಗೋದಿಲ್ಲ ಎಂದು ಹೇಳ್ತಾರೆ. ಇದಕ್ಕೆ ಮತ್ತಷ್ಟು ಕೋಪಗೊಂಡ ಸುದೀಪ್ ಸರ್, ನನ್ನ ಪ್ರೇಕ್ಷಕರಿಗೆ ಹಾಗೂ ನಿಮಗೆ ವೋಟ್ ಮಾಡಿದವರಿಗೆ ನೀವು ಮೋಸ ಮಾಡ್ತಿದ್ದೀರಿ, ನಿಮ್ಮ ಪರವಾಗಿ ನಾನು ಅವರಿಗೆ ಕ್ಷಮೆ ಕೇಳ್ತೇನೆ, ನೀವು ಮಾತನಾಡದೆ ಹೋಗಿ, ಗೆಟ್ ಔಟ್ ಎಂದು ಹೇಳ್ತಾರೆ. ಈ ಮೂಲಕ ಐಶ್ವರ್ಯ ಹಾಗೂ ಶಿಶಿರ್ ಅವರಿಗೆ ನೀವು ಆಟ ಮುಂದುವರಿಸಿ ಎಂದು ಹೇಳ್ತಾರೆ. ವೋಟ್ ಮಾಡಿದ ಜನಗಳಿಗೆ ಏನ್ ಮರ್ಯಾದೆ ಕೊಡ್ತಿದ್ದೀರಿ ನೀವು? ಅವರೇನು ಮೂರ್ಖರ? ಮೊದಲು ನೀವು ಮಾತನಾಡಿದ್ದು ಡ್ರಾಮಾನ? ನನ್ನ ಮಾತಿಗೆ ಮತ್ತು ಜನರಿಗೆ ಬೆಲೆ ಕೊಡದೆ ಇರುವವರ ಬಗ್ಗೆ ನನಗೆ ಸಿಂಪತಿಯೇ ಬೇಡ. ಇದೆಲ್ಲ ದೊಡ್ಡ ಡ್ರಾಮಾ, ಇದನ್ನ ಸಹಿಸಲು ಸಾಧ್ಯವಿಲ್ಲ. ಈ ರೀತಿ ಕಳೆದ ಯಾವ ಸೀಸನ್ನಲ್ಲೂ ಯಾವತ್ತೂ ನಡೆದಿಲ್ಲ. ಜನರ ಓಟ್ಗೆ ನೀವು ಬೆಲೆ ಕೊಡಲಿಲ್ಲ. ನನ್ನನ್ನು ಮೂರ್ಖ ಅಂದ್ಕೊಂಡಿದ್ದೀರಾ? ನಾನು ನಿಮ್ಮನ್ನ ಮನೆಗೆ ಕಳಿಸ್ತೇನೆ, ವೋಟ್ ಹಾಕಿದವರಿಗೆ ನಾನು ಕ್ಷಮೆ ಕೇಳ್ತೇನೆ ಎಂದು ಸುದೀಪ್ ಅವರು ಅಂತಿಮ ತೀರ್ಮಾನ ನೀಡಿದ್ರು. ಇನ್ನು ಶೋಭಾ ಶೆಟ್ಟಿ ಅವರು ಮನೆ ಬಿಟ್ಟು ಹೋದ್ರೋ ಇಲ್ವೋ ಎಂಬ.